ಓಡಾಡ್ಬೇಕು, ನನ್ನ ಅತ್ತಿಗೆನ ರೇಗಿಸ್ಬೇಕು, ನನ್ನ ಸೀತಾ ಜೊತೆ ನಮ್ಮ ಅಣ್ಣನ ಮದುವೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಆದರೆ ಅದೇ ಸಮಯಕ್ಕೆ ಸರಿಯಾಗಿ ನನ್ನ ನನ್ನ ಪರೀಕ್ಷೆ ಇದ್ದುದರಿಂದ ನಮ್ಮ ಅಣ್ಣನ ಮದುವೆಗೆ ಹೋಗೋದಕ್ಕೆ ಆಗ್ಲೇ ಇಲ್ಲ. ಇವಾಗ ನನ್ನ ಪರೀಕ್ಷೆ ಮುಗಿಯಿತು. ಹೇಗಿದ್ದರೂ ಒಂದು ತಿಂಗಳು ರಜೆ ಇದೆ. ಅಲ್ಲಿವರೆಗೆ ನನ್ನ ಅಣ್ಣ ಅತ್ತಿಗೆ ಜೊತೆ ಆಯಾ ಓಡಾಡ್ಕೊಂಡು ಸಮಯ ಸಾಧಿಸಿ ನಾನು ಪ್ರೀತಿಸುತ್ತಿರುವ ಸೀತಾಳ ವಿಚಾರವನ್ನು ತಿಳಿಸಿ ನಮ್ಮ ಅತ್ತಿಗೆಯಿಂದ ಸಪೋರ್ಟ್ ತೆಗೆದುಕೊಂಡು ಮದುವೆ ಆಗ್ತೇನೆ.
ಏಯ್, ನಿನ್ ಸೆಂಟಿಮೆಂಟು ನನ್ನ ಹತ್ರ ನಡೆಯಲ್ವೇ? ನಿನ್ನನ್ನ ಮನಸಾರೆ ಒಪ್ಪಿ ಮದುವೆ ಮಾಡ್ಕೊಳ್ಳೋಣ ಅನ್ಕೊಂಡಿದ್ರೆ ಅದು ನಿನ್ನ ಮೂರ್ಖತನ. ನೋಡ, ಊರಿನ ಜನಕ್ಕೆ ನಾವಿಬ್ರು ಗಂಡ ಹೆಂಡತಿ, ಮನೇಲಿ ಹಾವು ಮುಂಗುಸಿದ್ದಾಗೆ. ಇದಕ್ಕೆಲ್ಲ ಕಾರಣ ರಮೇಶ್. ಅವನ್ಗೊಂದು ಗತಿ ಕಾಣಿಸೋವರೆಗೂ ನಂಗೆ ಸಮಾಧಾನ ಇಲ್ಲ. ನೋಡ, ಜೀವನದಲ್ಲಿ ನೆಮ್ಮದಿಯಾಗಿ ಸುಖವಾಗಿ ಇರ್ಬೇಕು ಅನ್ಕೊಂಡಿದ್ರೆ ನಾ ಕಟ್ಟಿದ ಈ ತಾಳಿನ ಕೈಯ ನಿನ್ನ ಕೈಯಾರ ಕಿತ್ತಾಕಿ ಮನೆ ಬಿಟ್ಟು ತೊಲಗೆ.
ಇಲ್ಲ ಅಂದ್ರೆ ಮಾಂಗಲ್ಯನ ಮಾತ್ರ ಕೇಳ್ಬೇಡಿ. ಹೊಡಿತೀರಾ? ಆಯ್ತು, ಹೊಡ್ದು
ಮುಚ್ಚ ಬಾಯ್ನ. ಯಾರಂತ ಮಾತಾಡ್ತಾ ಇದೀಯಾ?
ಹೋಗ್ಲಿ ಬಿಡಿ ಬಾಬಾ,
ಯಾರು ಅಂತ ತಿಳ್ಕೊಂಡಿದ್ಯಾ? ಈ ಅಮ್ಮ ನಮ್ಮನೆ ಬೆಳಗೋಕೆ ಬಂದಿರುವ ನನ್ನ ಸೊಸೆ. ಅವಳು ಯಾರು ಅಂತ ನಿನ್ನ ತಾ ನಿನ್ನ ಕೈಯಾರ ಕಟ್ಟಿರುವ ತಾಲಿ ಕಟ್ಟಿರುವ ಹೆಣ್ಣು ನಿನ್ನ ಹೆಂಡತಿ.
ಹೋಗ್ಲಿ ಬಿಡಿ ಬಾಬಾ.
ನಿನ್ ಜನ್ಮಕ್ಕೆ ನಾಚಿಕೆ ಆಗ್ಬೇಕು ಗೊತ್ತೇನಾ?
ಮಾವ,
ನಾನು ಹೇಳುವ ಮಾತ ಕಿವಿ ಕೊಟ್ಟು ಕೇಳೋ ಮಗನೇ. ಸ್ತ್ರೀ ಹತ್ಯೆ, ಗೋ ಹತ್ಯೆ, ಶಿಶು ಹತ್ಯೆ, ಈ ಮೂರು ಬಹಳ ಮಹಾ ಪಾಪಗಳು.
ಜೀವನ ಪರ್ಯಂತವಾಗಿ ನರಳಿ ನರಳಿ ಸಾಯ್ಬೇಕಾಗತ್ತೆ. ಇನ್ ಮುಂದಾರಿ ಮಂಡಾಟವನ್ನು ಬಿಟ್ಟು ಒಳ್ಳೆ ಮನುಷ್ಯನಾಗಿ ಬಾಳು.
ಪರವಾಗಿಲ್ವೇ, ಸೊಸೆ ಬಂದ ಮೂರ್ ದಿವಸ ಆಗ್ಲಿಲ್ಲ, ಆಲೆ ಸೊಸೆ ಕಡೆ ಸೇರ್ಕೊಂಡ್ಬಿಟ್ರ. ಅಪ್ಪ, ಇದಕ್ಕೆಲ್ಲ ಕಾರಣ ನೀವೇ. ಅವತ್ತೊಂದಿನ ನೀವು ಸುಮ್ಮನಿದ್ದಿದ್ರೆ ಆ ರಮೇಶನ್ಗೊಂದು ಗತಿ ಕಾಣಿಸ್ತಿದ್ದೆ. ಈ ಕತ್ತೆ ರಂಡನ ಮದುವೆ ಆಗೋದಕ್ಕೂ ನೀವೇ ಕಾರಣ.
ಹೇ ಕೈಯ ಕೈಯ ಒಂದೊಂದು ಮೇಲೆ ಕೈ ಮಾಡಿಕೆ ನಿನಗೆ ನಾಚಿಕೆ ಆಗಲ್ವಾ?
ಹೋಗ್ಲಿ ಬಿಡಿ ಬಾಬಾ, ಅವನು ಹೊಡೆದು ಬಡ್ದು ಸಾಯಿಸ್ಲಿ, ಮುತ್ತೈದೆಯಾಗಿ ಪ್ರಾಣನ ಬಿಟ್ಬಿಡ್ತೀನಿ. ಏನಂದ್ರೆ ನೋಡಿ, ನನಗ್ ಮಾತ್ರ ಮನೆಯಿಂದ ಹೊರಗಡೆ ಆಗ್ತೀನಿ ಅಂತ ಮಾತ್ರ.
ಶಬಾಷ್, ಹೋಗ್ತೆ ಕಣೆ ನಿನ್ನ. ಏಯ್, ನೀನ್ ನನ್ನ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ ಮಾತ್ರಕ್ಕೆ ನನ್ನ ಮನಸ್ಸು ಕರಗೋದಿಲ್ವೇ?
ಜಗದೀಶ, ಇನ್ನು ಮುಂದೆ ಏನಾರ ಮಾತಾಡ್ದೆ ಜಾಸ್ತಿ ಕಾಲಲ್ಲಿ ಹದ್ದು ಬಿಡ್ತೇನೆ ನಿನಗೆ. ನೀನು ಹಠ ಬಿಟ್ಟು ಹೆಂಡತಿ ಜೊತೆ ಸಂಸಾರ ಮಾಡೋದನ್ನು ಕಲಿ. ಆಗ ನಿನ್ನ ಜನ್ಮಕ್ಕೆ ಬಹಳ ಸಾರ್ಥಕವಾಗೋದು.
ಡ್ಯಾಡಿ, ಇವ್ ನನ್ನ ಒಡಲಿನ ದ್ವೇಷಾಗ್ನಿ ಆರೋವರೆಗೂ ಇವಳನ್ನ ಹಾಗೂ ರಮೇಶನ ಓನ್ ಗತಿ ಕಾಣಿಸ್ತೇ ಬಿಡೋದಿಲ್ಲ. ಏ ಸೀತಾ, ಜೀವನ್ ಪೂರ್ತಿ ಇದೇ ಈ ರೀತಿ ನರಳಿ ನರಳಿ ಸಾಯುವಂಗೆ ಮಾಡಲಿಲ್ಲ ಅಂದ್ರೆ ನಾ ಜಗ ಮೆಚ್ಚಿದ ಜಗ ಜಗದೀಶ್ನೇ ಅಲ್ಲ. ಛೇ!
ನೋಡಮ್ಮ ಸೀತಾ, ಮಾನವರಾಗಿ ಹುಟ್ಟಿದ ಮೇಲೆ ಬರುವ ಕಷ್ಟಗಳನ್ನೆಲ್ಲ ಅನುಭವಿಸಬೇಕು. ಹಿಂದಿನ ಕಾಲದಲ್ಲಿ ಮಂಡೋದರಿ, ಸೀತಾ, ತಾರಾ, ದ್ರೌಪದಿ ಇವರೆಲ್ಲರೂ ಬಂದ ಕಷ್ಟಗಳನ್ನು ಅನುಭವಿಸಿ ಜಗತ್ತಿಗೆ ಕೀರ್ತಿ ತಂದು ಕೊಟ್ಟವರು. ನೀನು ನನ್ನ ಮನೆ ಬಾ ಬಾ ಬೆಳಗುಕ್ಕೆ ಬಂದಿರುವ ನನ್ನ ಸೊಸೆ. ನಿನ್ನ ಹೇಗಾದ್ರೂ ಮಾಡಿ ನಿನ್ನ ಸಹನೆ ಎಂಬ ಕೊಡಲಿನಲ್ಲಿ ಕಷ್ಟವೆಂಬ ಕಾಡನ್ನು ಕಡಿದು ನಿನ್ನ ಬಾಳು ಬೆಳಕಾಗಿ ಈ ಮನೆ ಕೀರ್ತಿ ತರಬೇಕನಮ್ಮ, ಕೀರ್ತಿ ತರಬೇಕು.
ಹಾ, ಹಾಗೆ ಆಗ್ಲಿ ಮಾವಯ್ಯ. ಸದಾ ಸುಗಂಧ ಬೀರೋ ಮಲ್ಲಿಗೆ ಕೊರಟಂತೆ ಈ ಮನೆಯಲ್ಲಿ ಯಾವಾಗ್ಲೂ ಸುಗಂಧ ಬೀರೋ ಮಲ್ಲಿಗೆ ಆಗಿರ್ತೀರಿ ಬಾ. ನೋಡಿ, ನಿಮ್ ಮನೆಗೆ ನಾನು ದೀಪ ಹಚ್ಚೋದಕ್ಕೆ ಬಂದಿದ್ದೀನಿ. ಹಚ್ಚಿದ್ರೆ ಇಲ್ಲೇ ಹಚ್ತೀನಿ, ಇಲ್ಲ ಇಲ್ಲೇ ನಂಬಿ ಹೋಗ್ಬಿಡ್ತೀನಿ.
ಅದೇ ನನ್ನ ಆಸೆ ಕಣಮ್ಮ. ನಾವು ಒಟ್ಟಿನಲ್ಲಿ ನಿಮ್ಮ ಕೇಳ್ಕೊಳ್ಳೋದಿಷ್ಟೇ, ಹೆಂಡತಿಯರು ಚೆಂದಾಗಿ ಬಾಳದಿದ್ರೆ ನನಗೆ ಅಷ್ಟು ಆನಂದ ಇನ್ಯಾವುದಿಲ್ಲ ಕಣಮ್ಮ ನನಗೆ. ನನ್ನ ಕಿರಿಮಗ ರಾಜೇಶ ಊರಿಗೆ ಬರ್ತೀನಿ ಅಂತ ಫೋನ್ ಮಾಡಿದ್ದಾನೆ, ಅವನು ಬಂದೇ ಬಿಟ್ಟ ಕಣಮ್ಮ. ಅವನು ಬರೋಷ್ಟರಲ್ಲಿ ನೀವು ಗಂಡ ಹೆಂಡತಿಯರು ಚೆಂದಾಗಿ ಬಾ ಚೆಂದಾಗಿರುವಂಗೆ ಬಾಳ್ಕೊಂಡು ಮನೆ ಕಡೆ ಜೋಪಾನ ಕಣಮ್ಮ. ನಾನು ಗದ್ದೆ ಹತ್ರ ಹೋಗಿ ಬರ್ತೀನಿ.
ಏನು, ರಾಜೇಶು ಇವತ್ತು ಮನೆಗೆ ಬರ್ತಾ ಇದ್ದಾರಾ? ಅಯ್ಯೋ ದೇವ್ರಿ, ಅವ್ರು ಬಂದು ನನ್ನನ್ನ ನೀನ್ ಯಾಕೆ ಇಲ್ಲಿದ್ಯಾ ಅಂತ ಕೇಳಿದ್ರೆ ನಾನು ಏನು ಉತ್ತರ ಕೊಡ್ಲಿ? ಅಯ್ಯೋ ದೇವ್ರೆ, ನನ್ನ ನಾಯಂತ ಪರಿಸ್ಥಿತಿಗೆ ತಂದಿಟ್ಬಿಟ್ಟೆ ದೇವ್ರೆ.
ಯಾವ ಅವರು
ನನ್ನ ಕಷ್ಟ, ನನ್ನ ಪರಿಸ್ಥಿತಿ ಯಾವ ಶತ್ರುಗೂ ಯಾವ ಹೆಣ್ಣಿಗೂ ಬೇಡ ದೇವ್ರೆ, ಯಾವ ಹೆಣ್ಣಿಗೂ ಬೇಡ.
ಇಲ್ಲ.
ಅಣ್ಣ ಅಣ್ಣ, ಎಲ್ಲೋದ್ರು ಯಾರು ಕಾಣ್ತಾ ಇಲ್ವಲ್ಲ? ಅಣ್ಣ ಅಣ್ಣ.
ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೇ ಅಂದು ನಿನ್ನ ಬಾಳಲಿ. ಗಗನಾಣೆ ಭುವನಾಣೆ ಬಿಡಿಸಲಾರದನುಬಂಧ ಈ ಪ್ರೇಮ, ಮರೆಯದ ಮನಸ್ಸಿನ ಸಂಗಮ ಈ ಪ್ರೇಮ.
ಸೀತಾ, ನೀನು ನೀನೆಲ್ಲಿ?
ನೀನು ನನ್ ಸೀತನ? ಇಲ್ಲ, ನೀನ್ ನನ್ ಸೀತಾ ಅಲ್ಲ. ನನ್ ಸೀತಾ ನಾನು ಮೋಸ ಮಾಡ್ತಾಳ? ನೋ, ನೆವರ್, ಸಾಧ್ಯನೇ ಇಲ್ಲ. ಸೀತಾ, ಇದೆಲ್ಲ ಏನು
ಇದನ್ನೇ ಇದನ್ನೇ ರಾಜೇಶ್ ದುರ್ವಿಧಿ ಅಂತ ಹೇಳೋದು.
ಅಂದ್ರೆ? ನೀನ್ ನನಗೆ ಮೋಸ ಮಾಡ್ಬಿಟ್ಟಿಯಾ? ನಿನ್ ಮೇಲೆ ನಾನು ಎಷ್ಟೊಂದು ಆಸೆಗಳನ್ನು ಇಟ್ಕೊಂಡಿದ್ದೆ, ನನ್ನ ಆಸೆ ಆಕಾಂಕ್ಷೆಗಳನ್ನ ನುಚ್ಚು ನೂರು ಮಾಡಿಬಿಟ್ಟೆ. ಥೂ, ನೀನೊಂದು ಹೆಣ್ಣ ಯಮಾರಿ. ಎಷ್ಟು ದಿನಗಳಿಂದ ಕಾಯ್ದುಕೊಂಡಿದ್ದೆ ಈ ರೀತಿ ಮೋಸ ಮಾಡ್ಬೇಕಂತ. ಮಾತನಾಡು, ಏಕೆ ಮಾತು ನಿಂತೋಯ್ತಾ?
ರಾಜೇಶ್ ನೋಡಿ, ನೀವೇನ್ ಬೇಕಾದ್ರೂ ಬೈರಿ, ನನಗೇನು ಬೇಜಾರಿಲ್ಲ. ಆದ್ರೆ ಹೆಮ್ಮಾರಿ ಅಂತ ಮಾತ್ರ ದಯವಿಟ್ಟು ನನ್ನನ್ನ ಕರಿಬೇಡಿ. ಪರಿಸ್ಥಿತಿ ಏನಾಯ್ತು ಅಂತ ಗೊತ್ತಿಲ್ದೇನೆ ಏನೇನೋ ಮಾತಾಡ್ಬೇಡಿ.
ಸಾಬಾ, ಒಪ್ಬೇಕಾದ್ದೆ. ಇವಾಗ ನೀವೇನ್ ಮಾತನಾಡೋ ಸ್ಥಿತಿಯಲ್ಲಿಲ್ವಾ?
ಹೌದು,
ಹೋಗ್ಲಿ, ನಾನ್ ನಿನ್ಗೆ ಏನ್ ಅನ್ಯಾಯ ಮಾಡಿದ್ದೆ ಅಂತ ನನ್ಗೆ ಈ ರೀತಿ ಶಿಕ್ಷೆ ಕೊಟ್ಟೆ? ನಿನ್ನನ್ನ ನನ್ನ ಹೃದಯದಲ್ಲಿ ಬಚ್ಚಿಟ್ಟುಕೊಂಡು ಪ್ರೀತಿ ಮಾಡೋದು ತಪ್ಪಾ? ಇಲ್ಲ, ನಿನ್ನ ಮನಸಾರೆ ಮೆಚ್ಚಿ ಮದುವೆ ಆಗ್ಬೇಕಂತ ಆಸೆ ಪಟ್ಟಿದ್ದು ತಪ್ಪ? ಇಲ್ಲ, ನೀನ್ ಹೇಳ್ದ ಹಾಗೆ ಕಾಮ ದೃಷ್ಟಿಯಿಂದ ನೋಡದೆ ದೂರ ಇದ್ದು ನಡ್ಕೊಂಡಲ್ಲ, ಅದು ತಪ್ಪ? ಹೇಳು ಸೀತಾ, ಹೇಳು. ನೀನ್ ನನಗೆ ನಿಜ ಹೇಳೋ ತನಕ ನಾನ್ ಮಾತ್ರ ನೀನ್ ಬಿಡಲ್ಲ.
ಹಾಗಾದ್ರೆ ನಿಜಾಂಶವನ್ನ ಈಗ ನಿಮ್ಗೆ ಹೇಳಲೇಬೇಕಾ?
ಹೌದು, ಹೇಳಲೇಬೇಕು.
ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಆವತ್ತೊಂದ್ ದಿವ್ಸ ನಾನು ದೇವಸ್ಥಾನಕ್ಕೆ ಅಂತ ಹೋಗಿದ್ದು, ಒಬ್ಳೆ ಬರ್ಬೇಕಾದ್ರೆ ದಾರಿಲಿ ದಾರಿಲಿ ನಿಮ್ಮಣ್ಣ ಸಿಕ್ಕಿದ್ರು.
ನಮ್ಮ ಅಣ್ಣ ಸಿಕ್ತಾ ಅಂತ ಅವನ್ನ ತಪ್ಕೊಂಡು ಮುತ್ಕೊಟ್ಟು ಆಲಂಗಿಸ್ಬಿಟ್ಯಾ?
ಏನ್ ಮಾತು ಅಂತ ಆಡ್ತೀರ ರಾಜೇಶ್? ನೀವ್ ಹೇಳ್ದಾಗೆ ದಿವಸ ದೇವಸ್ಥಾನದಿಂದ ಬರ್ಬೇಕಾದ್ರೆ ನಿಮ್ಮಣ್ಣ ನನಗೆ ಅಡ್ಡ ಸಿಕ್ಕಿದ್ರು. ನನ್ನ ನನ್ನ ಮೇಲೆ ಕಾಮ ದೃಷ್ಟಿಯನ್ನ ಬೀರಿ ನನ್ನ ತೋಳದ ಕೇಳಿ ಆಲಂಗಿಸುವ, ನನಗೆ ಸುಖ ಕೊಡು ಅಂತ ಕೇಳಿದ್ರು. ಅದಕ್ಕೆ ನಾನು ವಿರೋಧವಾಗಿ ತಪ್ಪಿಸ್ಕೊಂಡು ನನ್ನನ್ನ ಬಿಟ್ಟು ಬಿಡು ಅಂತ ಕೇಳಿದ್ರು. ನನ್ನನ್ನ ಕರುಣೆ ತೋರ್ದೆ ನನ್ನನ್ನ ಬಲಾತ್ಕಾರ ಮಾಡ್ಬಿಟ್ರು ರಾಜೇಶ್, ಬಲಾತ್ಕಾರ ಮಾಡ್ಬಿಟ್ರು.
ಅಣ್ಣ ಅಣ್ಣ, ಏಕಣ್ಣ ಈಗ ಮಾಡ್ದೆ? ನೀನ್ ಇಷ್ಟೊಂದು ಕಟುಕ ಆಗ್ತೀಯ ಅಂತ ನಾನು ಭಾವಿಸಿರ್ಲಿಲ್ಲ. ನಿನಗೆ ಏಕಣ್ಣ ಬಂತು ಇಂಥ ದುರ್ಬುದ್ಧಿ? ನಾನ್ ನಿನ್ ತಮ್ಮ ಅಂತ ಹೇಳ್ಕೊಳಕ್ಕೆ ಏಸಿಗೆ ಆಗುತ್ತೆ.
Sita, I am so sorry, ನನ್ನನ್ನು ಕ್ಷಮಿಸ್ಬಿಡಿ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಈ ಮುಳ್ಳಿಲ್ಲದ ನಾಲ್ಗೆಯಿಂದ ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಅಯ್ಯೋ, ಇದ್ರಲ್ಲಿ ನಿಮ್ದೇನ್ ತಪ್ಪಿದೆ ಹೇಳಿ ರಾಜೇಶ್? ತಪ್ಪಿರೋದೆಲ್ಲ ತಪ್ಪಿರೋದೆಲ್ಲ ನಂದೆ. ನನ್ನ ಹಣೆ ಬರಹಣೆ ಸರಿ ಇಲ್ದಿರ್ಬೇಕಾದ್ರೆ ಯಾರ್ ತಾನೇ ಏನ್ ಮಾಡಕ್ಕಾಗುತ್ತೆ ಹೇಳು ನೋಡೋಣ.
ಸೀತಾ, ಅವತ್ತೇನಾದರೂ ದುಡುಕಿ ನಾವು ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ದರೆ ಈ ಪ್ರಪಂಚದಲ್ಲಿ ಅತ್ತಿಗೆ ಮೈದನರ ಸಂಬಂಧನೇ ದೂರ ಆಗುತ್ತಿತ್ತು. ಅದೃಷ್ಟವಶಾತ್ ಈ ದೇವತೆ ನಮ್ಮಿಬ್ಬರನ್ನ ದೂರ ಮಾಡಿದ್ದು ಇದಕ್ಕೇನಂತ ಕಾಣಿಸುತ್ತೆ. ಸೀತಾ, ನಿಮ್ಮನ್ನ ನಾನು ಇವತ್ತಿಂದ ಅತ್ತಿಗೆ ಅಂತ ಕರಿಬಹುದಾ?
ರಾಜೇಶ್, ಅಯ್ಯೋ, ಅತ್ತಿಗೆ ಅಂತ ಕರಿತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ನನಗಿದನ್ನು ಕೇಳ್ತಾ ಇದ್ರೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ಸಾಕು, ನನ್ನನ್ನು ಅತ್ತಿಗೆ ಅಂತ ಕರೆದ್ರೆ ಅಷ್ಟೇ ಸಾಕು.
ಅತ್ತಿಗೆ, ನಮ್ಮ ಅಣ್ಣ ನಿಮಗೆ ಬಹಳಷ್ಟು ನೋವುಂಟು ಮಾಡಿದ್ದಾರೆ. ಅದನ್ನೆಲ್ಲ ಮನಸ್ಸು ಕಚ್ಕೊಳ್ಳದೆ ನಮ್ಮ ಅಣ್ಣನ ಸನ್ಮಾರ್ಗ ದಾರಿಗೆ ತರಬೇಕಾದ್ದು ನಿಮ್ಮ ಕರ್ತವ್ಯ. ಸದಾ ನಿಮ್ ಜೊತೆಗೆ ಸಾರ್ಥಿಯಾಗಿ ನಾನಿರ್ತೀನಿ. ಇದಕ್ಕೆ ನೀವೇನಂತೀರಾ?
ಹಾಗೆ ಆಗ್ಲಿ ರಾಜೇಶ್, ನೀವ್ ಅನ್ಕೊಂಡಿರೋ ತರನೇ ನಿಮ್ಮ ಅಣ್ಣನ ಒಳ್ಳೆ ದಾರಿಗೆ ತರೋದಕ್ಕೆ ನಾನ್ ಪ್ರಯತ್ನ ಪಡ್ತೀನಿ. ಬನ್ನಿ, ತುಂಬಾ ಹೊತ್ತಾಯ್ತು, ಊಟ ಬಡಿಸ್ತೀನಿ, ಊಟ ಮಾಡೋದಂತೆ ಬನ್ನಿ.
ಅತ್ತಿಗೆ, ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ, ಊಟ ಹಾಕ್ತೀರಾ?